ಹಳೆ ಬೇರು ಹೊಸ ಚಿಗುರು ಅನ್ನೋ ರೀತಿಯಲ್ಲಿ ಶಾಸಕರು ನಮ್ಮ ಒಂದು ಯುವಕರನ್ನ ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾಡಿರೋದು ನನಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಶಾಸಕ pradeepeshwar ಅವರು ರಾಜಕೀಯ ಚತುರ್ಯರಿದ್ದಾರೆ. ಅಂಥ ಒಂದು ವ್ಯಕ್ತಿ ಜೊತೆ ನಾವು ಸಂಘಟನೆ ಮಾಡಿ, ಮೊದಲನೇದಾಗಿ ನಾನು ಶಾಸಕ pradeepeshwar ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಉಸ್ತುವಾರಿ ಸಚಿವರಾಗಿರುವ MC Sudhakar ಅಣ್ಣ, DCM ಹಾಗೂ ಕಾಂಗ್ರೆಸ್ KPCC ಅಧ್ಯಕ್ಷರಾಗಿರುವ DK Shivakumar ಅವರಿಗೆ ಧನ್ಯವಾದವನ್ನು ತಿಳಿಸ್ತೀನಿ. ಅದೇ ರೀತಿ ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಕೊಟ್ಟಿದ್ದಾರೆ. ಅದನ್ನು ನನ್ನ ಪಾರ್ಟಿ ಸಹ ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗ್ತೀನಿ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಒಂದು ದೊಡ್ಡ ಜವಾಬ್ದಾರಿಯನ್ನು ನನಗೆ ನೀಡಿದ್ದಾರೆ. ನಾನೀಗ ಪಕ್ಷ ಸಂಘಟನೆ ಮಾಡಬೇಕು, ಅದೇ ನನ್ನ ದೊಡ್ಡ ಜವಾಬ್ದಾರಿ. ನನ್ನ ಹಿರಿಯರ ಮಾರ್ಗದರ್ಶನದಂತೆ, ನಮ್ಮ pradeepeshwar ಅವರ ಮಾರ್ಗದರ್ಶನದಂತೆ ನಾನು ಇದೇ ಥರ ನಾನು ಎಲ್ಲರದ್ದು ಗೈಡೆನ್ಸಿಂದ ನಾನು ಪಕ್ಷ ಸಂಘಟನೆ ಮಾಡ್ತೀನಿ. ಎಲ್ಲ ಹಿರಿಯರನ್ನು ನನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರ ಜೊತೆ ನಾನು ಒಂದು ಒಳ್ಳೆ ಪಕ್ಷ ಸಂಘಟನೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಾನು ಈ ಕೆಲಸವನ್ನು ಮಾಡ್ತೀನಿ. pradeepeshwar ಸರ್ ಅವರು ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿ ಪಕ್ಷ ತಾಯಿ ಇದ್ದಂಗೆ, ತಾಯಿಗೆ ದ್ರೋಹ ಮಾಡಬಾರ್ದು, ಯಾವುದೇ ಕೆಲಸ ಇದ್ರೂ ಪಾರ್ಟಿಯಲ್ಲಿ ನಾವು ಮಾಡಬೇಕಾಗತ್ತೆ. ಇದೇ ರೀತಿ ನಾವು ಪಾರ್ಟಿಗೆ ದುಡಿದ್ರೆ ನಾವು ಇನ್ನೂ ಹೆಚ್ಚಿನ ಆದ್ಯತೆ ಕೊಟ್ಟು ನಾವು ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ಬೆಳಿಬೋದು ಅಂತ ನಮ್ಮ ಪ್ರದೀಪಣ್ಣವರು ನನಗೆ ತಿಳಿಸಿ ಅವರ ಮಾರ್ಗದರ್ಶನದಂತೆಯೇ ನಾನು ನಡ್ಕೊಂಡು ಹೋಗ್ತೀನಿ. ಇನ್ನೂ ಆದಷ್ಟು ಲೈಕ್ ಇನ್ನೇನಿದೆ ಯುವಕರನ್ನಾಗಲಿ ಯಾರನ್ನೇ ಆಗಲಿ ಪಕ್ಷ ಸಂಘಟನೆ ಎಲ್ಲೆಲ್ಲಿ ಮಾಡಬೇಕು ಅದನ್ನೆಲ್ಲ ಆದಷ್ಟು ನನ್ನ ಕೈಯಲ್ಲಿ ನನ್ನ ಕೈ ಮೀರಿ ನಾನು ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಶಾಸಕರಿಗೂ ಅದೇ ನಂಬಿಕೆ ಇರೋದ್ರಿಂದ ನನಗೆ ನನ್ನ ಒಬ್ಬ ಯುವಕನನ್ನು ಆಯ್ಕೆ ಮಾಡಿ ಇಂಥ ಒಂದು ಲೈಕ್ ಇಂಥ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಹಳೆ ಬೇರು ಹೊಸ ಚಿಗುರು ಅನ್ನೋ ರೀತಿಯಲ್ಲಿ ಶಾಸಕರು ಈಗ ನಮ್ಮ ಒಂದು ಯುವಕರನ್ನ ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾಡಿರೋದು ನನಗೆ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಅದೇ ರೀತಿ ನಾನು ಅವರ ಮಾರ್ಗದರ್ಶನದಂತೆ ನಾನು ಮಾಡ್ಕೊಂಡು ಹೋಗ್ತೀನಿ. ಶಾಸಕ pradeepeshwar ಅವರು ರಾಜಕೀಯ ಚತುರ್ಯರಿದ್ದಾರೆ. ಅಂಥ ಒಂದು ವ್ಯಕ್ತಿ ಜೊತೆ ನಾವು ಸಂಘಟನೆ ಮಾಡಿ ಅವ್ರ ಜೊತೆ ಮಾಡಬೇಕು ಅನ್ನೋದು ತುಂಬಾ ದೊಡ್ಡದು. ಸೊ ಅದೇ ರೀತಿ ನಾನು ಮಾಡ್ಕೊಂಡು ಹೋಗ್ತೀನಿ. ಅವರ ಮಾರ್ಗದರ್ಶನ ನಮಗಿರುತ್ತೆ ಸದಾಕಾಲ. ನಾವು ಅವ್ರ ಜೊತೆ ಸದಾಕಾಲ ಇರ್ತೀವಿ. ಕಾಂಗ್ರೆಸ್ ಪಾರ್ಟಿಗೋಸ್ಕರ ದುಡಿತೀವಿ, ಕಾಂಗ್ರೆಸ್ ಪಾರ್ಟಿನ ಬಲಪಡಿಸ್ತೀವಿ. ನಮ್ಮ ಗುರಿ ಒಂದೇ, ಕಾಂಗ್ರೆಸ್ ಪಾರ್ಟಿಯನ್ನು ಬೆಳೆಸಬೇಕು, ಸಂಘಟನೆ ಮಾಡಬೇಕು, ಇವಾಗ ಏನಿದೆ ಅದಕ್ಕಿಂತ ಬಲಪಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಕಾಂಗ್ರೆಸ್ ಪಾರ್ಟಿಗೆ ದುಡ್ಕೊಂಡು ಹೋಗ್ತೀನಿ. ಹಿರಿಯರ ಮಾರ್ಗದರ್ಶನದಂತೆ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತೀನಿ. ಆ ನಂಬಿಕೆ ನನ್ನಲ್ಲಿದೆ.